ಹಲೋ ಫ್ರೆಂಡ್ಸ್, ಹೆಂಗದ್ರಿ ಎಲ್ಲರೂ? ನೀವೆಲ್ಲರೂ ಮಸ್ತ್ ಅದ್ರಿ ಅಂತ ಹೇಳಿ ನಾನು ಅನ್ಕೊಂಡಿನಿ. ನಾನು ಭಾರಿ ಅದೀನಿ ನೋಡ್ರಿ. ನಾನು ನಿಮ್ಮ ಸುರ್ಪುರ್ ಹುಡುಗಿ, Kalaburagi Bedagi. Welcome back to Kalaburagi princess Miss Reshma YouTube channel. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಜಲ್ದಿ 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 ಸಬ್ಸ್ಕ್ರೈಬ್ ಮಾಡಿರಿ ಫ್ರೆಂಡ್ಸ್. ವಿಷಯ ಏನಂದ್ರೆ, ಮುಂಜಾನೆ ಎದ್ದು ನಾನು ಎಲ್ಲಿಗೆ ನಡ್ದೀನಂತ ಥಿಂಕ್ ಮಾಡ್ಲತ್ತೀರಿ. ವೆಯ್ಟ್ ಲಾಸ್ ಮಾಡೋ ಕಾರ್ಯಕ್ರಮ ನಡ್ದೈತ್ರಪ್ಪ. ಐವತ್ತ್ಮೂರು ಕೆ ಜಿ ಆಗಿನಿ, ಎಮ್ಮೆ ಅದ. ನನ್ಗೆ ನನಗೆ ಫೀಲ್ ಆಗ್ಲತ್ತೈತೆ. ಅದಕ್ಕೆ ವಾಕಿಂಗ್ ಮಾಡಿ ವೆಯ್ಟ್ ಲಾಸ್ ಮಾಡ್ಬೇಕಂತ ಹೇಳಿ ಗೀಸಿಂದ ವಿಚಾರ ಮಾಡೀನಿ ನೋಡ್ರಿ. ಅದಕ್ಕೆ ಹೊಂಟೀನಿ. ಅನ್ಸ್ಲತ್ತೈತಿ, ಹಿಂಗೆ ಹೋದಿನಿ ಅಂತಂದ್ರೆ ನಾ ಯಾವತ್ತು ವೆಯ್ಟ್ ಲಾಸ್ ಮಾಡ್ಲಿಕ್ಕೆ ಆಗಂಗಿಲ್ಲ ಅಂತೇಳಿ ಗೀಸಿಂದ ಮೊದಲನೇ ಪ್ರಯತ್ನ ನೋಡೋಣ ಏನೇನಾಗ್ತದೆ ಅಂಥೇಳಿ. ಹಿಂಗೆ ನಾ ಅಳ್ಳಾಡ್ಕೊಂತ ಹೋದಿನಿ ಅಂತಂದ್ರೆ ನಾನು ವೆಯ್ಟ್ ಲಾಸ್ ಆದಂಗೆ. ಓಡಬೇಕು, ಓಡೋ ಕಾರ್ಯಕ್ರಮ ಇಟ್ಕೊಳ್ಳೋಣ. ಫಸ್ಟ್ ಸ್ಟಾರ್ಟಿಂಗ್ ಅಲ್ಲ, ಇವತ್ತು ಸೌಕಾಸ್ ಮಾಡೋಣ ಅಂತ ಹೇಳಿ ಗೇಸಿಂದ ಓಡೋಡ ಹೋಗಿ ಎಲ್ಲ ಲಾಗ ಹೊಡ್ದೇನಿ ಅಂತಂದ್ರೆ ಮುಗೀತು ಕತಿ. ನಮ್ಮ ಬಾಯ್ಸ್ ಅಣ್ಣಗಳ ಹಾಸ್ಟೆಲ್ ನೋಡ್ರಿ. ಓಕೆ, ಚಲೋ ಹೋಗಿ ಬಂದೆ ಫ್ರೆಂಡ್ಸ್, ವಾಕಿಂಗ್ ಹೋಗಿ ಬಂದೆ. ಇವತ್ತಿಂದ ಸ್ಟಾರ್ಟ್ ಡೇ ಫಸ್ಟ್ ವಾಕ್. ಈಗ ಎಷ್ಟು ದಿನಪ್ಪ ಅಂತಂದ್ರೆ ಮಿನಿಮಮ್ ಒಂದು ಐವತ್ತ್ಮೂರು ಕೆ ಜಿ, ಐವತ್ತ್ಮೂರು ಐವತ್ನಾಲ್ಕು ಕೆ ಜಿ ಇದ್ದೀನಿ ಅನ್ಕೋರಿ. ಎಷ್ಟು ಲಾಸ್ ಮಾಡ್ತೀನಿ ನೋಡಮ್ಮ ಈ ತಿಂಗಳ ಮುಗಿಸ್ತಾನೆ. ಒಂದು ಕೆ ಜಿಯರ ಲಾಸ್ ಮಾಡ್ಬೇಕು ನಾ. ಬಟ್ ಇವತ್ತು ಹೋಗಿ ಬಂದು ವಾಕಿಂಗ್ ಹಂಗೇನು ಅನಿಸಿಲ್ಲ ನನಗೆ. ಶುಗರ್ ಪೇಷಂಟ್ ಪಾಪ ಹೋಗಿ ಬರ್ತದಲ್ಲ, ಹಂಗೆ ಹೋಗಿ ಬಂದಂಗೆ ಐತಿ. ಈಗ ವೆಯ್ಟ್ ಲಾಸ್ ಮಾಡ್ಬೇಕಂದ್ರೆ ಫುಲ್ಲು ಸ್ವೆಟ್ಟಿಂಗ್ ಆಗ್ಬೇಕು, ಓಡ್ಬೇಕು ಅಂದರೆ ವೆಯ್ಟ್ ಲಾಸ್ ಆಗ್ತದೆ. ನಾ ಸೋಮ್ ಕಾಟಾಚಾರಕ್ಕೆ ಹಿಂಗೆ ನಡ್ಕೊತ ಹಿಂಗೆ ನಡ್ಕೊಂತ ಬಂದರೆ ಆಗಂಗಿಲ್ಲ. ಬಟ್ ಮಾಡ್ತೀನಿ. ಇವತ್ತು ಫಸ್ಟ್ ಡೇ ಇತ್ತಿಲ್ಲ, ಸ್ವಲ್ಪ ಲೇಟುನ ಆಗಿತ್ತು ನನಗೆ ಹೋಗೋಕೆ. ಅಲ್ಲೆಲ್ಲ ಮಂದಿ ನನಗೆ ನೋಡ್ಲತ್ತಾರ, ಓ Kalaburagi princess ಹೋಲತ್ತಾಳ, Kalaburagi princess ಹೋಲತ್ತಾಳ ಅಂತಂದು ಗೇಸಿಂದ. ಅದಕ್ಕೆ ನಾಚಿಗೆ ಬರ್ಲತ್ತಿತ್ತು. ನಾಳೆಗೆ ಮಾಸ್ಕ್ ಗೀಸ್ಕ್ ಹಾಕೊಂಡು ಗೇಸಿಂದ ಯಾರಿಗೆ ಕೂನ ಸಿಗ್ಲಾರ್ದ ಸ್ವಲ್ಪ ಜಲ್ದಿ ಹೋಗ್ತೀನಿ, ಜಲ್ದಿ ಹೋಗ್ತೀನಿ, ಅವಾಗ ಓಡ್ಬೋದು. ಈಗೆಲ್ಲ ಮಂದಿ ಓಡಾಡ್ತಿರ್ತಾರೆ. ಈ ಓಡಿದಂತಂದ್ರೆ ಈ ಇದ್ಯಾಕೆ ಹುಚ್ಚಿ ಹಿಂಗೆ ಓಡಾಕತ್ತ ಅಂತ ಹೇಳ್ತಾರೆ. ಅದಕ್ಕೆ
ಎಲ್ಲಿ ವಾಕಿಂಗ್ ಹೋಗಿದ್ದೇನೆ?
ಹ್ಞೂ ಆಂಟಿ ಫ್ಯಾನ್ ಹಾಕಂಟಿ, ಫುಲ್ ಇದಾಗಕತ್ತೈತೆ ನನಗೆ.
ಹಾಂ.
ನಾಳೆಯಿಂದ ಇದ್ರಕ್ಕಿಂತ ಬೆಸ್ಟ್ ಮಾಡ್ತೇನೆ. ಜರ ಯಾರು ಮಂದಿ ಎದ್ದಿರಂಗಿಲ್ಲಲ್ಲ, ಅವಾಗೇ ಹೋಗ್ಬರ್ತೀನಿ ಹಾಕಿ. ಇಲ್ಲಾಂದ್ರೆ ಎಲ್ಲರೂ ನೋಡ್ಕೊಂಡು ನಿಂತು ಬಿಡ್ತಾರೆ ನನಗೆ, ಕಿರಿ ಕಿರಿ ನಾವು ಇದು. ಹೆಂಗೆ ನಮ್ಮ ಹಾಸ್ಪಿಟಲ್ ಒಳಗೆ ಪೇಷಂಟ್ ಇಲ್ಲ ಈಗ ಸದ್ಯಕ್ಕೆ, ಹೋಗಿ ಬರ್ಬೋದು. ನೋಡಮ್ ಡೇ ಫಸ್ಟ್.
ನಾ ಏನಂದ ಪುಸ್ತಕ ಅರವತ್ತು ರೂಪಾಯಿ ಅದ ಲೆಕ್ಕ ಮಾಡ್ದೆ. ಮತ್ತೆ ಸಿಕ್ಕಲ್ಪಲ್ಲಿ ಅದು ರೊಕ್ಕ ಇಸ್ಕೊಳಂಗಿಲ್ರಿ, ಲೆಕ್ಕ ಮಾಡಿದೆ ನೋಡ್ತೀರ. ಇನ್ನು ಇಪ್ಪತ್ತು ರೂಪಾಯಿ ಕೊಡ್ಬೇಕು ನೋಡ್ರಿ, ಜಲ್ದಿ ತೊಗೊಂಡಾಗ
ಎದ್ರ ನಿನ್ನೆ ಎಗ್ಗ ತಂದಿದ್ದ.
ನಿನ್ನೆ ಹ್ಞೂ ತತ್ತಿ ಹಾಲು ತಂದಿದ್ದು. ತತ್ತಿ ಮೂವತ್ತಾರು ಅದ.
ಒಂದು ತತ್ತಿಯ ಕತೆ, ಒಂದು ಮೊಟ್ಟೆಯ ಕತೆ ನಡೆದೈತಿ ನಮ್ಮ ಆಯಮ್ಮನ ಬಳಿ. ಸರಿ ಫ್ರೆಂಡ್ಸ್, ಇನ್ನು ನನ್ನ ಡ್ಯೂಟಿ ಮುಗಿಲಕ್ಕ ಟೈಮ ಇನ್ನು ಒಂದು ಅವರ್ ಐತಿ. ಇನ್ನೂ ಏಳೇ ಆಗಿಲ್ಲ, ಏಳಕ್ಕೆ ಹತ್ತು ನಿಮಿಷ ಕಮ್ಮಿ ಐತಿ. ನಿದ್ದೆ ಬರತೈತಿ, ಜಲ್ದಿ ಎದ್ದೀನಿ ಇವತ್ತು ವಾಕಿಂಗ್ ಹೋಗೋ ಸಲುವಾಗಿ.
ನಾ ಇಲ್ಲೇ ಒಳಕತ್ತೀನಿ ಸುತ್ತ.
ಹೇಳೋದಿನಲ್ಲ ಆಂಟಿ, ನಾನು ನಿನಗೆ ವಾಕ್ ಹೊಲತ್ತೀನಿ ಅಂತ ಹೇಳಿ.
ಎಲ್ಲ ನಾ ಬಾತ್ರೂಮ್ದಾಗ ಇದ್ದೀನಲ್ಲ, ಕೇಳಿಸ್ಕೊಳ್ಳಲ್ಲ.
ನಮ್ಮ ಆಯಮ್ಮಗೆ ಹೇಳಿ ಹೋಗೀನಿ ಅಂದ್ರೂ ಮತ್ತೆ ಗೊತ್ತಿಲ್ಲ. ಏನು ಕಿರಿಕಿರಿ ಅಪ್ಪ ಈ ಮಂದಿದು. ಓಕೆ ಫ್ರೆಂಡ್ಸ್, ಫಸ್ಟ್ ವಾಕರ ಚಲೋ ಆಯ್ತು. ನಾಳೆಯಿಂದ ಇದ್ರಕ್ಕಿಂತ ಬೆಸ್ಟ್ ಮಾಡ್ತೀನಿ ಆ್ಯಂಡ್ ಥರ್ಡ್ ಡೇ ಇನ್ನೂ ಬೆಸ್ಟ್ ಮಾಡ್ಬೇಕಂತೇಳಿ ಈ ವಿಚಾರ ಮಾಡ್ತೀನಿ. ಟೋಟಲಿ ಬೆಸ್ಟ್ ಮಾಡಿ ನಾನು ವೆಯ್ಟ್ ಲಾಸ್ ಆಗಿ ಸ್ಲಿಮ್ ಆಗಿ ಕಾಣ್ತೀನಿ. ಏನು ನೋಡ್ರಿ, ಪೊಗ್ಗ ಪೊಗ್ಗ ಉಬ್ಬಿದಂಗೆ. ಹಾಂ ತೋ ತೋ ಆಕಿನ ಬಾಟ್ಲಿ ಸಪೋರ್ಟಿಗೆ ಸಪೋರ್ಟಿಗೆ ಏನಾರು ಒಂದು ಮಾಡ್ತಾಳೆ ಸಂತೂರ್ ಮಮ್ಮಿ.
ನೀರು ಕುಡಿತೀನಿ.
ಫಸ್ಟ್ ಎಷ್ಟು ಸ್ಲಿಮ್ ಇದ್ದೆ ಗೊತ್ತೇನ? ಫಾರ್ಟಿ ತ್ರೀ ಕೆ ಜಿ ಇದ್ದೆ, ಆರಾಮಿದ್ದೆ ನೋಡ್ರಿ. ಪತ್ರೋಳಿ ಹರಿದಾಗ ಹರಿದಿದ್ದೆ. ಈಗ ಅಚಾನಕ್ ಜಾಸ್ತಿ ಆಗಿಬಿಟ್ಟೈತಿ. ಮತ್ತು ನೀವೆಲ್ಲೋ ಹೇಳ್ಬಿಟ್ರೆ ಓ ಅಣ್ಣಗಳೇ ಅಂತವೇನೂ ಇಲ್ಲ. ಕೆಲವೊಬ್ರು ಇರ್ತೀರಿ ಡಬಲ್ ಮೀನಿಂಗ್ ಮಾತಾಡೋರು, ನನಗೆಲ್ಲ ಗೊತ್ತೈತಿ. ಆ ಟೈಪ್ಸ್ ಎಲ್ಲ ಥಿಂಕ್ ಮಾಡಕ್ಕೆ ಹೋಗ್ಬೇಡ್ರಿ. ವೆಯ್ಟ್ ಅದು ಹೆಂಗೂ ಬರ್ತದೆ, ಹೆಂಗೂ ಹೋಗ್ತದೆ. ಒಂದೇ ರೀಸನ್ ಇರಂಗಿಲ್ಲ, ನೀವು ತಿಳ್ಕೊಂಡಿರೋದೇ ರೀಸನ್ ಒಂದೇ ಅಲ್ಲ ಎಲ್ಲದಕ್ಕೂ. ಓಕೆನಾ ಬ್ರದರ್ಸ್? ಹಾಗೆಲ್ಲ ತಿಳ್ಕೊಬೇಡ. ಜಾಸ್ತಿ ಜಂಕ್ ಫುಡ್ ತಿಂತೀನಿ, ಹೊರಗಿನ ಕುರ್ಕುರೆ ತಿಂತೀನಿ, ಹೊರಗಿನ ಊಟ ತಿಂತೀನಿ. ಸೊ ಹಾಗಾಗಿ ಫ್ಯಾಟ್ನೆಸ್ ಬರ್ತದೆ ಆಯ್ಲಿ ಆಯಿಲಿಂತ. ಯಾಕಂದ್ರೆ ಆಯ್ಲಿ ಫುಡ್ ತಿಂತೀವಲ್ಲ ಹೊರಗಿನ ಜಾಸ್ತಿ, ಅದು ಆಯಿಲ್ ಹೆಂಗಿರ್ತದೋ ಏನು ಸುದ್ದಿನೋ. ಸೊ ಜಂಕ್ ಫುಡ್ಲಿಂದ ಫ್ಯಾಟ್ನೆಸ್ ಬರ್ತದೆ. ಸೊ ಹಾಗೆ ನನಗೂ ಬಂದೈತಿ, ಅದನ್ನು ಕರ್ಗಿಸ್ಲಿಕ್ಕೆ ಟ್ರೈ ಮಾಡ್ಲತ್ತೀನಿ ಇವತ್ತಿಂದ. ನೋಡಮ್ಮ ಏನಾಗ್ತದೆ ಮುಂದೆ. ಗಾಯ್ಸ್, ಇವತ್ತು ವಾರ್ಡ್ ಡ್ಯೂಟಿ ಐತಿ ಅಂತ ಒಂದೇ ಸಲ ಫೋನ್ ಹಚ್ಚದೆ ಹಚ್ಚಲತ್ತಾರ, ಹಚ್ಚದೆ ಹಚ್ಚಲತ್ತಾರ. ನಾವು ನಾವು ಆರಾಮ್ ಹತ್ತು ಹತ್ತುವರೆಗೆ ಹೋದ್ರೈತಪ್ಪ ಅಂತೇಳಿ ಚಪಾತಿ ಮಾಡಿ ಚಪಾತಿ ಸುಡ್ಲತ್ತೀನಿ. ನಾನು ನೆಮ್ಮದಿಯಾಗಿ ಹತ್ತುವರೆಗೆ ಹೋದ್ರೈತಪ್ಪ ಚಪಾತಿ ಗಿಪಾತಿ ಮಾಡ್ಕೊಂಡು ಅಂತಂದು ಕೆಲಸ ಮಾಡ್ಲತ್ತೀನಿ. ನೆಮ್ಮದಿಯಾಗಿ ಏನು ಮಾಡೋಕ್ಕೂ ಬಿಡಂಗಿಲ್ಲ ನೋಡ್ರಿ, ಜೀವ ಸಾಕು ಸಾಕು ಮಾಡ್ತಾ. ಈಗ ನೋಡ್ರಿ ಒಂಬತ್ತುವರೆಗೆ ಅಲ್ಲಿ ಇರ್ಬೇಕು, ಆಲ್ರೆಡಿ ಒಂಬತ್ತು ಆಗಿಬಿಟ್ಟೈತಿ. ಯಾವಾಗ ಚಪಾತಿ ಸುಳ್ಳು ಇನ್ನೂ ಬಾಂಡೆ ಹೊರಗೆ ಕಾಯ್ಲತ್ತಾವ ನನ್ನ ಸಲ. ಜಳಕ ಮಾಡಿ ಹೋಗ್ಬೇಕು. ಯಾರಿಗೆ ಹೇಳೋಣ ನಮ್ಮ ಗೋಳು ಅನ್ನಂಗೆ ಐತಿ. ಬಟ್ ಇವತ್ತೊಂದಿನ ಅದೇ ಹೇಳಿದ್ನಲ್ಲ ನಾನು ನಿನ್ನೆ, ಬಸವಣ್ಣಗೆ ಆರಾಮಿಲ್ಲ ಅಂತೇಳಿ. ಪಾಪ ಅವ ಲೀವ್ ತೊಗೊಂಡಾನೆ, ಈಗ ನಾ ಹೋಗಿ ಸಾಯ್ಬೇಕಲ್ಲಿ ವಾರ್ಡ್ನ.
ಅದು ಆ್ಯಕ್ಚುಲಿ ಅಡ್ವಾನ್ಸ್ ಹೇಳಬೇಕಾಗಿತ್ತವ, ಅಡ್ವಾನ್ಸ್ ನಿನ್ನೆ ಹೇಳ್ಯಾರ. ಬಟ್ ಸರ್ ನಿನ್ನೆ ಏನಂದಿದ್ರು, ಅವ್ನು ಚುಟ್ಟಿ ಆಕ್ಸೆಪ್ಟ್ ಮಾಡಿರಲಿಲ್ಲ, ಅದಕ್ಕೆ ನಾನು ತೊಗೊಳ್ಲಿಕ್ಕಿಲ್ಲ ಮೇ ಬಿ ಅಂತ ಅಂದ್ಕೊಂಡಿದ್ದೆ ನಾನು. ಬಟ್ ಗೊತ್ತಿರಲಿಲ್ಲ. ಇವಾಗ ಫೋನ್ ಹಚ್ಚಿದ್ರು, ನಿಮ್ಮದೇ ಅದ ರೀ ಡ್ಯೂಟಿ, ಹೊಂಟಿರಿಲ್ಲ ಅಂತೇಳಿ ಗೀಸಿಂದ. ನಾನು ನೋಡಿದ್ರೆ ಚಪಾತಿ ಸುಡ್ಲಾಗತ್ತೀನಿ, ಇನ್ನ ಏನೂ ಆಗಿಲ್ಲ ನನ್ನ ಮನೆ. ನಾ ಆರಾಮ್ ಕೆಲಸ ಮಾಡ್ಕೊಂಡು ಕಿಪ್ಪಿ ಕೀರ್ತಿ ಡ್ಯಾನ್ಸ್ ಮಾಡ್ದಂಗೆ ಡ್ಯಾನ್ಸ್ ಮಾಡ್ಕೊಂತ ಕುಣ್ಕೊಂತ ಹಾಯಾಗಿ ಹೋಗ್ಬೇಕಂದಿದ್ದೆ. ಅದಕ್ಕೂ ಕಲ್ಲು ಬಿತ್ತು. ಗೈಸ್ ಬಂದಿನಿ ಜಸ್ಟಿಗೆ, ಗಡಬಡ ಗಡಬಡ ಗಡಬಡ್ಲಿ ಬಂದ ಮ್ಯಾಲ ವಾಡಿಗೆ ಹೊಲತ್ತೀನಿ. ನಾನೊಂದು ಪಾರ್ಸಲ್ ಬಂದಿದ್ದು ತೆಗೆದು ನೋಡಷ್ಟು ಪುರ್ಸತ್ತಿರಲಿಲ್ಲ, ಹಾಗೆ ಪಿಕಪ್ ಮಾಡ್ಕೊಂಡು ನಾನು ಪಾರ್ಸಲಿಗೆ ನಾನು ಗಾಡಿ ಡಿಕ್ಕಿ ಒಳಗೆ ಹಾಕೊಂಡು ಓಡೋಡಿ ಓಡೋಡಿ ಬಂದೆ. ವೇಟಿಂಗ್ ಫಾರ್ ಪೇಷಂಟ್ಸ್,
ಹಿಂಗೆ ಬರ್ತಾವ ಎಲ್ಲ ಹಿಡ್ಕೊಂಡು ನಿಂತಾರ.
ಎಲ್ಲರೂ ವೆಯ್ಟ್ ಮಾಡ್ಲತ್ತಾರೆ ನನ್ನ ಸಲಿಂದ.
ಹೇಳಿದ್ರು ಅಂತ ಹೇಳು, ಹೇಳಿಲ್ಲ ಅಂತ ಕೇಳಂಗಿಲ್ಲ.
ಮೈ ಗಾಡ್. ಹಾಂ, ನಾನೇ ಇದ್ದೀನಿ ನೋಡ್ರಿ ಇವತ್ತು. ಅವರಿಬ್ರು ಎಲ್ಲಿ ಹೋಗ್ಯಾರಿ ಆಂಟಿ?
ಅವ್ರು ಹೋದ್ರ ಅಂತ ಡಿಸ್ಚಾರ್ಜ್.
ಎರಡು ಪೇಷಂಟ್ ಹೋಗ್ಯಾವ?
ಹ್ಞೂ, ಕಣ್ಣು ಆಪ್ರೇಷನ್ ಆಗುತ್ತ.
ಕಣ್ಣು ಆಪ್ರೇಷನ್ ಆದವ್ರ ಪೈಲಿ ಸವಾಲ.
ಹ್ಞೂ, ಇನ್ನೊಂದು ಒಣ
ಇವ್ರು ಕೃಷ್ಣರಾವ್ನು ಹೋಗ್ಯಾರ. ಇಲ್ಲಿದ್ದರು ನೋಡ್ರಿ, ಪಿಸ್ತೂಲ ಇತ್ತು ನೋಡ್ರಿ ಅವ್ರ ಕೈಯಾಗ, ಅಲ್ಲಿ ಆ ಕಡೆ ಶಿಫ್ಟ್ ಆಗ್ಯಾರೇನು. ದುರ್ಗಮ್ಮ ಯಾರು? ಇಲ್ಲ, ಅದನ್ನು ಪಿಸ್ತೂಲ ಪೇಷಂಟೇ ಐತಿ, ಕೈದು ಆಪ್ರೇಷನ್ ಪೇಷಂಟ್ ಅದ ಅವರು.
ಇಲ್ಲ, ಇಬ್ಬರು ಯಾರು ಒಳಗೆ.
ಹ್ಞೂ ನಾಗಣ್ಣ ನಿಮ್ಮದೇ ಅಲ್ಲ?
ನಮ್ಮದು
ನಾಗರಾಜ್ ಯಾರು? ನೀವು ನಾಗರಾಜ? ನಿಮ್ಮದು ರವಿಚಂದ್ರ.
ಅವ್ರ ಹೆಸರು
ಅಂಗಡ್ಯಾಗ ಮಾಲೀಕಿಲ್ಲ, ಬಂದ್ಗೇಸಿ ನಮ್ದೇ ದರ್ಬಾರ್ ನಡ್ದದ ನೋಡ್ರಿ ಅಂತ. ಯಾಕೆ ನನ್ನ ಕ್ಯಾಮ್ರಾ ಕ್ಲಿಯರ್ ಬರಕತ್ತಿಲ್ಲ? ಚಾ ಹತ್ತೈತಿ ಇದಕ್ಕೆ. ಹ್ಮ್ ಚಲೋ. ಅಂಗಡಿ ಒಳಗೆ ಬಂದು ಮಾಲೀಕ್ ಇಲ್ಲ ಅಂದ್ರೆ ಚಾ ಸೋಸ್ಕೊಂಡು ಕುಡಿಯೋಷ್ಟು ಕೆಪಾಸಿಟಿ ಅದ ನೋಡ್ರಿ ನಮಗೆ. ಚಾ ಕುಡ್ದು ಹೋಗ್ಬಿಡಮ್, ಬಿಲ್ ಕೊಡೋದ್ ಬೇಡ, ಪಿಲ್ ಕೊಡೋದ್ ಬೇಡ.